Go back, go back, Shivakumar, go back, go back, go back, Shivakumar, go back.
140 ಜನ ಶಾಸಕರು ಅಧಿಕಾರಕ್ಕೆ ಏನು ತಂದಿದ್ದಾರೆ ಜನ, ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿ ಇವತ್ತು ಬಂದಿದೆ. ಅದು ಎಷ್ಟು ಕಷ್ಟಪಟ್ಟು ಅಧಿಕಾರಕ್ಕೆ ಬಂದಿದೆ ಅನ್ನೋದನ್ನ ಅರ್ಥ ಮಾಡಿಕೊಂಡು ಪ್ರತಿಯೊಬ್ಬರು ಕೂಡ ಎಚ್ಚರಿಕೆಯ ನಡೆಯನ್ನ ಇಡಬೇಕಾಗ್ತದೆ.
ಚಕ್ರ ಹಂಗೆ ತಿರುಗಿಸೋದು ಗೊತ್ತಿದೆ ನನಗೆ, ಚಕ್ರ ಹೆಂಗ್ ತಿರುಗಿಸ್ಬೇಕು ಅಂತ.
ಸ್ನೇಹಿತರೆ ನಮಸ್ಕಾರ, Anveshaneಗೆ ಸ್ವಾಗತ. ಜಗತ್ತಿನ ಯಾವ ಚರಿತ್ರೆ ತಿರುವಿ ಹಾಕಿದ್ರೂ ಅಲ್ಲಿ ಕಾಣೋದು ಕೇವಲ ಇಬ್ಬರೇ. Powerful peoples come from powerful places ಅಂತ ನಂಬಿರೋರು, ಮತ್ತೊಬ್ಬರು powerful peoples makes places powerful ಮಾಡಿ ತೋರ್ಸೋರು. ರಾಜ್ಯ ಕಾಂಗ್ರೆಸ್ ಅನ್ನ ಹಾಗೆ ಪವರ್ಫುಲ್ ಮಾಡಿದ್ದು ಡಿಕೆ ಶಿವಕುಮಾರ್. ಆದ್ರೀಗ ರಾಜ್ಯದಲ್ಲಿ ಕಾಂಗ್ರೆಸ್ ಚಿತ್ರಣ ಕಂಪ್ಲೀಟ್ ಚೇಂಜ್ ಆಗ್ತಿದೆ. ಒಂದೇ ಕಲ್ಲಲ್ಲಿ ಎರಡೆರಡು ಗುರಿಯನ್ನ ಹೊಡೆಯೋಕೆ ಕಾಂಗ್ರೆಸ್ ಹೈಕಮಾಂಡ್ ಸದ್ದಿಲ್ಲದೆ ರಣತಂತ್ರ ಹೆಣೆದಿದೆ. ಆ ಬಗ್ಗೆ ಎಕ್ಸ್ಕ್ಲೂಸಿವ್ ಮಾಹಿತಿ ನೋಡೋ ಮುನ್ನ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಹಾಗೆಯೇ ಫೇಸ್ಬುಕ್ನಲ್ಲಿ Anveshane page like and follow ಮಾಡಿ. ಒಬ್ಬ ವ್ಯಕ್ತಿ, ಕೇವಲ ಒಬ್ಬೇ ಒಬ್ಬ ವ್ಯಕ್ತಿ ರಾಜ್ಯ ರಾಜಕಾರಣದಲ್ಲಿ ಅಷ್ಟೊಂದು ನಿಖರವಾಗಿ ಸ್ಪಷ್ಟವಾಗಿ ಭವಿಷ್ಯವನ್ನ ನುಡಿದ್ರು. ರಣರೋಚಕವಾಗಿ ನಡೆದಿದ್ದ 2023ರ ಅಸೆಂಬ್ಲಿ ಚುನಾವಣೆಯಲ್ಲಿ ಕಾಂಗ್ರೆಸ್ 135 ಸೀಟ್ ಗೆದ್ದೇ ಗೆಲ್ತೀವಿ ಅಂತ ಖಡಕ್ ಆಗಿ ಹೇಳಿದ್ದು ಕೆಪಿಸಿಸಿ ಅಧ್ಯಕ್ಷ, ಪ್ರಸ್ತುತ ಡಿಸಿಎಂ ಆಗಿರೋ ಡಿಕೆ ಶಿವಕುಮಾರ್. ಕೇವಲ ಅಷ್ಟು ಮಾತ್ರವಲ್ಲ, ಡಿಕೆಶಿಯೇ ಮುಖ್ಯಮಂತ್ರಿ ಆಗೋದು ಖಚಿತ ಎನ್ನುವ ಕೂಗು ಕೂಡ ಕೇಳಿಸಿದ್ದು ವಾಸ್ತವ.
ಕಷ್ಟಪಟ್ಟಿದ್ದಾರೆ. ಸತತ 3 ವರ್ಷಗಳ ಕಾಲ ಪಕ್ಷವನ್ನ ಸಂಘಟನೆ ಮಾಡಿದ್ದಾರೆ. ಪಕ್ಷ ಸಂಕಷ್ಟದಲ್ಲಿತ್ತು. ಶ್ರೀಮತಿ ಸೋನಿಯಾ ಗಾಂಧಿ ಅವರಿಗೆ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಏನು ಮಾತನ್ನ ಕೊಟ್ಟಿದ್ರು, ಆ ಮಾತಿನಂತೆ ಇವತ್ತು ಪಕ್ಷವನ್ನ ಅಧಿಕಾರಕ್ಕೆ ಕೊಟ್ಟು ಅವರಿಗೆ ಸಮರ್ಪಣೆಯನ್ನ ಮಾಡಿದ್ದಾರೆ. ಕಷ್ಟಪಟ್ಟಿದ್ದೀವಿ, ಕೂಲಿ ಕೊಡಿ ಅಂತ ಕೇಳ್ತೀವಿ.
ಆದ್ರೀಗ ಕಂಪ್ಲೀಟ್ ಚಿತ್ರಣವೇ ಬದಲಾಗಿದೆ. ಅದು ಎಷ್ಟರ ಮಟ್ಟಿಗೆ ಅಂದ್ರೆ ಸಿಎಂ ಪಟ್ಟ ಇರ್ಲಿ, ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಕೂಡ ಡಿಕೆಶಿ ಕೈತಪ್ಪಿ ಹೋಗುವ ಎಲ್ಲಾ ಲಕ್ಷಣಗಳು ರಾಜ್ಯ ಕಾಂಗ್ರೆಸ್ನಲ್ಲಿ ಗೋಚರಿಸುತ್ತಿವೆ. 2018ರಲ್ಲಿ ನಡೆದ ಅಸೆಂಬ್ಲಿ ಚುನಾವಣೆಯಲ್ಲಿ ಹೊರಬಿದ್ದಂತಹ ಫಲಿತಾಂಶ ದಿಗ್ಗಜರಿಗೆಲ್ಲ ಅಕ್ಷರಶಃ ನಿದ್ದೆಗೆಡಿಸಿತ್ತು. ಸಿದ್ದರಾಮಯ್ಯ 5 ವರ್ಷ ಸಿಎಂ ಆಗಿ ಆಡಳಿತ ಮಾಡಿದ್ರು, ಕಂಪ್ಲೀಟ್ ಮೆಜಾರಿಟಿಯಲ್ಲಿ ಗೆಲುವು ಸಾಧಿಸೋಕೆ ಸಾಧ್ಯವಾಗಲಿಲ್ಲ. ಆಗ ವಿಧಿಯಿಲ್ಲದೆ ಕಾಂಗ್ರೆಸ್ ಜೆಡಿಎಸ್ ಮೈತ್ರಿ ಸರ್ಕಾರ ರಚನೆ ಆಯಿತು. ಆದರೆ ಆ ಮೈತ್ರಿ ನಾಯಕರ ಆಂತರಿಕ ಕಚ್ಚಾಟದಿಂದ ಬಹುಕಾಲ ಉಳಿಯಲಿಲ್ಲ.
ಅಲ್ಲದೆ ಮೈತ್ರಿ ಸರ್ಕಾರ ಕೆಡವೋಕೆ ಬಿಜೆಪಿ ನಾಯಕ ಯಡಿಯೂರಪ್ಪ ಸದ್ದಿಲ್ಲದೆ ವೇದಿಕೆ ಕೂಡ ಸಿದ್ಧಗೊಳಿಸಿ ಬಿಟ್ಟಿದ್ರು. ಅದು ಎಷ್ಟರ ಮಟ್ಟಿಗೆ ಅಂದ್ರೆ ಮೈತ್ರಿ ಸರ್ಕಾರದಲ್ಲಿದ್ದ ಕೆಲ ನಾಯಕರು ಬಾಂಬೆಯಲ್ಲಿ ಬೀಡು ಬಿಟ್ಟಿದ್ರು. ಅಂತಹ ಸಮಯದಲ್ಲಿ ಬಾಂಬೆಯ ಐಷಾರಾಮಿ ಹೋಟೆಲ್ನ ಗೇಟ್ನ ಮುಂದೆ ನಿಂತು ಮೈತ್ರಿ ನಾಯಕರ ಮನವೊಲಿಸೋ ಕೆಲಸ ಮಾಡಿದ್ದು ಡಿಕೆಶಿ.
Go back, go back, Shivakumar, go back, go back, go back, Shivakumar, go back.
ಆದ್ರೆ ಅವರ ಆ ಪ್ರಯತ್ನ ಸಫಲವಾಗಲಿಲ್ಲ. ಆಗ ಬೇರೆ ವಿಧಿಯಿಲ್ಲದೆ ಮೈತ್ರಿ ಸರ್ಕಾರ ಛಿದ್ರವಾಯಿತು, ಬಿಜೆಪಿ ಅಧಿಕಾರಕ್ಕೆ ಬಂತು. ಅಂದುಕೊಂಡಂತೆ ಎಲ್ಲವೂ ಎಲ್ಲ ಸಮಯದಲ್ಲಿ ನಡೆಯೋದಿಲ್ಲ. ಹಾಗೆಯೇ ಒಂದು ವೇಳೆ ನಡೆದ್ರೆ ಯಾರೊಬ್ಬರು ಪವರ್ಫುಲ್ ಲೀಡರ್ ಆಗಿ ಬೆಳೆಯೋಕ್ಕಾಗಲ್ಲ. ಡಿಕೆಶಿಗೂ ಆ ಕಟು ವಾಸ್ತವ ಗೊತ್ತಾಯ್ತು. ಹಾಗಂತ ಡಿಕೆಶಿ ಕೈಕಟ್ಟಿ ಕೂರ್ಲಿಲ್ಲ. ಯಾಕೆಂದ್ರೆ ಡಿಕೆಶಿ ಇಟ್ಟಿದ್ದ ಗುರಿ ಅಂತಿಂತ ಗುರಿಯಾಗಿರ್ಲಿಲ್ಲ. ಅವರು ಗುರಿ ಇಟ್ಟಿದ್ದು ಸಿಎಂ ಕುರ್ಚಿ ಮೇಲೆ. ಅವರ ಆ ಗುರಿ ತಲುಪೋಕೆ ಒಂದು ಅವಕಾಶ ಕೂಡ ತಾನಾಗಿಯೇ ಬಂತು. ಅದುವೇ ಕೆಪಿಸಿಸಿ ಅಧ್ಯಕ್ಷ ಪಟ್ಟ. 2020ರ ಜುಲೈ 2ರಂದು ಡಿಕೆಶಿ ಕೆಪಿಸಿಸಿ ಅಧ್ಯಕ್ಷರಾದರು. ಅಧ್ಯಕ್ಷರಾದ ಬಳಿಕ ಡಿಕೆಶಿ ಮಾಡಿದ ಮೊದಲ ಕೆಲಸ ಅಂದ್ರೆ ಪಕ್ಷದ ಮೇಲೆ ಕಂಪ್ಲೀಟ್ ಆಗಿ ಹಿಡಿತ ಸಾಧಿಸಿದ್ದು. ಅದು ಎಷ್ಟರ ಮಟ್ಟಿಗೆ ಅಂದ್ರೆ ಕೆಪಿಸಿಸಿ ಮಾಧ್ಯಮ ಸಮನ್ವಯಕಾರ ಸಲೀಂ ಹಾಗೂ ಉಗ್ರಪ್ಪ ನಡುವಿನ ಪಿಸುಮಾತಿಗೂ ಸಲೀಂ ತಲೆದಂಡ ತೆರಬೇಕಾಯ್ತು. ಇಷ್ಟೆಲ್ಲ ಖಡಕ್ಕಾಗಿ ಪಕ್ಷದ ಮೇಲೆ ಹಿಡಿತ ಸಾಧಿಸಿದ್ದ ಡಿಕೆಶಿ ತಾನು ಅಂದುಕೊಂಡಂತೆ ತನ್ನ ಅಧ್ಯಕ್ಷತೆಯಲ್ಲಿ 135 ಸೀಟು ಗೆಲ್ಲಿಸಿಕೊಂಡ್ರು. ಅದಕ್ಕಾಗಿ 4.5 ವರ್ಷಗಳು ಮಾಡಿದ ಮೀಟಿಂಗ್ಸ್ಗಳಿಗೆ, ಹಮ್ಮಿಕೊಂಡ ಸಭೆಗಳಿಗೆ, ಆಯೋಜಿಸಿದ ಹೋರಾಟಗಳಿಗೆ ಲೆಕ್ಕ ಇರಲಿಲ್ಲ. ಇದನ್ನೆಲ್ಲ ಡಿಕೆಶಿ ಒಬ್ಬರೇ ನಿಂತು ಮಾಡಲಿಲ್ಲ. ರಾಜ್ಯದ ಎಲ್ಲಾ ಕೈ ನಾಯಕರನ್ನ ಒಟ್ಟಾಗಿ ಸೇರಿಸಿಕೊಂಡು ಅಷ್ಟು ದೊಡ್ಡ ಮಟ್ಟದ ಗೆಲುವಿಗೆ ಡಿಕೆಶಿ ಕಾರಣರಾದ್ರು. ಪಕ್ಷಕ್ಕೆ ಬಹುಮತ ಬಂತು. ಆದ್ರೆ ಸಿಎಂ ಯಾರು ಎನ್ನುವ ಚರ್ಚೆ ಮಾತ್ರ ಮುಗಿದಿರ್ಲಿಲ್ಲ. ಯಾಕೆಂದ್ರೆ ಮತ್ತೊಂದು ಕಡೆ ಸಿದ್ದರಾಮಯ್ಯನವರೇ ಸಿಎಂ ಆಗಬೇಕು ಎನ್ನುವ ಕೂಗು ಕೂಡ ದಟ್ಟವಾಗಿ ಕೇಳಿಸ್ತಿತ್ತು. ಆಗ ಹೈಕಮಾಂಡ್ ಅಧಿಕಾರ ಹಂಚಿಕೆ ಸೂತ್ರದಡಿ ಸಿದ್ದುನ ಸಿಎಂ ಮಾಡಿದ್ರು ಎನ್ನುವುದು ಇಂದಿಗೂ ಚರ್ಚೆ ಆಗುತ್ತಲೇ ಇದೆ. ಇನ್ನು ಡಿಕೆಶಿ ಉಸ್ತುವಾರಿಯಲ್ಲೇ ತೆಲಂಗಾಣದಲ್ಲಿ ಕಾಂಗ್ರೆಸ್ಗೆ ಭರ್ಜರಿ ಗೆಲುವು ಸಿಕ್ತು. ಕಾಂಗ್ರೆಸ್ ಹೈಕಮಾಂಡ್ ಕೂಡ ಈಗ ಡಿಕೆಶಿ ತಲೆಗೆ ದಿಲ್ಲಿ ಗೆಲ್ಲುವ ಟಾಸ್ಕ್ ಕಟ್ಟಿದೆ. ಇದರ ಮಧ್ಯೆ ಮತ್ತೆ ಈಗ ರಾಜ್ಯ ಕಾಂಗ್ರೆಸ್ನಲ್ಲಿ ಡಿಕೆಶಿ ಸುತ್ತಾನೆ ಮತ್ತೊಂದು ಚರ್ಚೆ ಶುರುವಾಗಿದೆ. ಅದುವೇ ಕೆಪಿಸಿಸಿ ಅಧ್ಯಕ್ಷ ಡಿಕೆಶಿ ನಂತರ ಯಾರಾಗ್ತಾರೆ ಎನ್ನುವುದು ಒಂದು ಕಡೆಯಾದ್ರೆ, ಮತ್ತೊಂದು ಕಡೆ ಸಿಎಂ ಪಟ್ಟ ಡಿಕೆಶಿಗೆ ಸಿಗುತ್ತಾ ಇಲ್ವಾ ಎನ್ನುವುದು.
ಈಗಾಗಲೇ ಸತೀಶ್ ಜಾರಕಿಹೊಳಿ ನ್ಯೂ ಇಯರ್ ಪಾರ್ಟಿ ನೆಪದಲ್ಲಿ ಕೈ ನಾಯಕರ ಡಿನ್ನರ್ ಪಾರ್ಟಿ ಮುಗಿಸಿದ್ದಾರೆ. ಆ ಪಾರ್ಟಿಗೆ ಸಿದ್ದರಾಮಯ್ಯ ಹಾಗೂ ಅವರ ಆಪ್ತರು ಕೂಡ ಹೋಗಿದ್ರು. ಇನ್ನು ಹೋಮ್ ಮಿನಿಸ್ಟರ್ ಜಿ ಪರಮೇಶ್ವರ್ ಕೂಡ ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ಡಿನ್ನರ್ ಪಾರ್ಟಿ ಆಯೋಜಿಸಿದ್ರು. ಆದ್ರೀಗ ಪರಮೇಶ್ವರ್ ಡಿನ್ನರ್ ಪಾರ್ಟಿಗೆ ಹೈಕಮಾಂಡ್ ಬ್ರೇಕ್ ಹಾಕಿದೆ. ಇದರ ಹಿಂದೆ ಡಿಕೆಶಿ ತಂತ್ರಗಾರಿಕೆ ಇದೆ ಎನ್ನುವ ಸುದ್ದಿ ಕೂಡ ಹರಿದಾಡ್ತಿದೆ. ಇನ್ನು ಈ ಬಗ್ಗೆ ಮಾತನಾಡಿರೋ ಡಿಕೆ ಸುರೇಶ್ ಹೈಕಮಾಂಡ್ ಮಾತಿನಂತೆ ನಡೆಯೋದಾಗಿ ಹೇಳಿದ್ದಾರೆ. ಅಲ್ಲದೆ ಡಿಕೆಶಿ ಕೂಡ ಈ ಬಗ್ಗೆ ಹೆಚ್ಚು ಚರ್ಚೆ ಅನವಶ್ಯಕ ಎಂದಿದ್ದಾರೆ. ಒಟ್ನಲ್ಲಿ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನ ಡಿಕೆಶಿ ಕೈ ತಪ್ಪೋ ಸಾಧ್ಯತೆ ಹೆಚ್ಚು ಕಾಣಿಸ್ತಿದೆ. ಅಲ್ಲದೆ ಇತ್ತ ಸಿದ್ದರಾಮಯ್ಯ ಕೂಡ ಸಿಎಂ ಕುರ್ಚಿ ಬಿಡೋ ಲಕ್ಷಣ ಎಳ್ಳಷ್ಟೂ ಕಾಣಿಸ್ತಿಲ್ಲ. ಇದರ ಮಧ್ಯೆ ಡಿಕೆಶಿ ಡೆಲ್ಲಿ ಗೆಲ್ಲೋ ಟಾಸ್ಕ್ ಕೂಡ ಅಷ್ಟು ಸುಲಭವಿಲ್ಲ. ಯಾಕೆಂದ್ರೆ ಅಲ್ಲಿ ಮೋದಿ, ಅಮಿತ್ ಶಾ ಮಾತ್ರವಲ್ಲ, ಕೇಜ್ರಿವಾಲ್ ಕೂಡ ಬಂಡೆಗೆ ಡಿಚ್ಚಿ ನೀಡೋಕೆ ಸಿದ್ಧರಾಗಿದ್ದಾರೆ. ಒಂದು ವೇಳೆ ಡೆಲ್ಲಿ ಟಾಸ್ಕ್ ಏನಾದ್ರೂ ಗೆದ್ರೆ ಹೈಕಮಾಂಡ್ ಕೂಡ ಡಿಕೆಶಿಗೆ ತಲೆಬಾಗಬೇಕಾಗ್ತದೆ. ಆಗ ಡಿಕೆಶಿಗೆ ಸಿಎಂ ಹಾದಿ ಸುಗಮವಾಗೋದು ಪಕ್ಕ. ಆದ್ರೆ ಜಿ ಪರಮೇಶ್ವರ್ ಆಗಲಿ ಇಲ್ವೇ ಸಿಎಂ ಸಿದ್ದರಾಮಯ್ಯ ಆಗಲಿ ಡಿಕೆಶಿ ಸಿಎಂ ಆಗೋಕೆ ಬಿಡ್ತಾರಾ ಎನ್ನುವುದೇ ಈಗ ಹೈಕಮಾಂಡ್ ಮುಂದಿರೋ ಮಿಲಿಯನ್ ಡಾಲರ್ ಪ್ರಶ್ನೆ. ಒಂದು ಮಾತ್ರ ಸತ್ಯ, ಯಾರೇ ಸಿಎಂ ಆಗಲಿ, ಯಾರೇ ಕೆಪಿಸಿಸಿ ಅಧ್ಯಕ್ಷರಾಗಲಿ, ಮುಳುಗುತ್ತಿದ್ದ ಹಡಗಾಗಿದ್ದ ರಾಜ್ಯ ಕಾಂಗ್ರೆಸ್ ಅನ್ನ ರಿಪೇರಿ ಮಾಡಿ ಮತ್ತೆ ಅಧಿಕಾರಕ್ಕೆ ತಂದಿದ್ರಲ್ಲಿ ಬಹುದೊಡ್ಡ ಪಾತ್ರ ವಹಿಸಿದ್ದು ಮಾತ್ರ ಡಿಕೆಶಿ ಎನ್ನುವುದು 100ಕ್ಕೆ 100 ಸತ್ಯ. ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿಯವರೆಗೂ ಕೀಪ್ ವಾಚಿಂಗ್ Anveshane.